ಜಾಗ್ರತೆ ನೀವು, ಆ, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರು ನೀವು? ಸ್ಟೇಷನ್ ಅಂದ್ರೆ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರು ನೀವು. ಸುಮ್ಮನೆ ಬೇಡ ಬಿಡುವುದಿಲ್ಲ ನಾವು. ಜಾಗ್ರತೆ. ನಾನು ಇನ್ಸ್ಪೆಕ್ಟರ್ ಒಂದು ಸ್ಟೇಷನ್ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಅಪ್ಪನ ಮನೆ ಆಸ್ತಿ ತಿಳ್ಕೊಂಡಿದ್ದೀರಾ?
ಮಿಸ್ಟರ್ ಹರೀಶ್ ಪೂಂಜಾ ಅವರೇ, ನೀವೇನು ಶಾಸಕರ ಅಥವಾ ಗೂಂಡಾನ? ಅಕ್ರಮ ಕಲ್ಲಿನ ಕೋರೆ ನಡೆಸ್ತಾ ಇದ್ದವರ ಬೆಂಬಲಕ್ಕೆ ನಿಲ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಅಪಾಯಕಾರಿ ಸ್ಫೋಟಕಗಳನ್ನ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದವರನ್ನ ಬೆಂಬಲಿಸ್ತೀರಲ್ಲ, ನಿಮ್ಗೆ ಮರ್ಯಾದೆ ಬೇಡವಾ? ರೌಡಿ ಶೀಟರ್ ಒಬ್ಬನ ಪರವಾಗಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕ್ತೀರಲ್ಲ, ನೀವೇನು ಜನಪ್ರತಿನಿಧಿ ಅಥವಾ ಸ್ಟ್ರೀಟ್ ರೌಡಿನ? ತಾನೊಬ್ಬ ಜನಪ್ರತಿನಿಧಿ ಅನ್ನೋದನ್ನ ಮರೆತು ಎಲ್ಲ ಎಲ್ಲೆಗಳನ್ನ ಮೀರಿ ವರ್ತಿಸ್ತೀರಲ್ಲ, ಏನು ಶಾಸಕನಾದ್ರೆ ನಿಮ್ಗೆ ಕಾನೂನಿನಲ್ಲಿ ವಿಶೇಷ ಅಧಿಕಾರ ಏನಾದ್ರೂ ಇದೆಯಾ? ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಲು ನಿಮಗೇನು ಕಾನೂನಿನಲ್ಲಿ ವಿಶೇಷ ಅಧಿಕಾರ ಕೊಡಲಾಗಿದೆಯಾ? ಅಲ್ರಿ ಪೂಂಜಾ ಅವರೇ, ಪೊಲೀಸ್ ಠಾಣೆ ಏನು ನಿಮ್ಮಪ್ಪನದ ಅಂತ ಪೊಲೀಸರ ಹತ್ರ ಕೇಳ್ತೀರಲ್ಲ, ಹಾಗಿದ್ರೆ ನಾವು ನಿಮ್ಮ ಹತ್ರ ಕೇಳ್ತೇವೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಏನು ನಿಮ್ಮಪ್ಪನದ? ಆ ಠಾಣೆ ಏನು ನಿಮ್ಮ ಕುಟುಂಬದ ಸ್ವತ್ತ? ಆ ಠಾಣೆ ಏನು ನಿಮ್ಮ ತಾತನ ಆಸ್ತಿನ? ಪೊಲೀಸ್ ಠಾಣೆ ಪೊಲೀಸರಿಗೆ ಸೇರಿದ್ದು, ಅದು ಪೊಲೀಸ್ ಇಲಾಖೆಯ ಸೊತ್ತು. ಬೇಕಿದ್ರೆ ಪೊಲೀಸರ ಅಪ್ಪನ ಆಸ್ತಿ ಅಂತಾನೆ ಅಂದ್ಕೊಳ್ಳಿ, ಆದ್ರೆ ಅದು ನಿಮ್ಮಪ್ಪನ ಆಸ್ತಿ ಅಲ್ಲ, ನಿಮ್ಮ ಗೂಂಡಾ ಮನಸ್ಥಿತಿಯ ಹಿಂಬಾಲಕರಿಗೂ ಸೇರಿದ್ದಲ್ಲ, ನಿಮ್ಮ ಬೆಂಬಲಿಗನಾಗಿರುವ ರೌಡಿ ಶೀಟರ್ಗೂ ಸೇರಿದ್ದಲ್ಲ, ಅಕ್ರಮ ಕಲ್ಲಿನ ಕೋರೆ ನಡೆಸುವ ನಿಮ್ಮ ಬೆಂಬಲಿಗರಿಗೂ ಸೇರಿದ್ದಲ್ಲ. ಒಬ್ಬ ಶಾಸಕನಾದ್ರೆ ಸಾರ್ವಜನಿಕವಾಗಿ ಪೊಲೀಸ್ ಅಧಿಕಾರಿಗಳ ಜೊತೆ ಹೇಗೆ ನಡೆದುಕೊಳ್ಬೇಕೆಂಬ ಅರಿವು ಕೂಡ ಇರಬೇಕು. ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ನೀವು ಶಾಸಕನಾಗಿರಲು ಯೋಗ್ಯರೇ ಅಲ್ಲ, ನಿಮ್ಮನ್ನ ಅಯೋಗ್ಯ ಅಂತ ಪರಿಗಣಿಸಬೇಕಾಗತ್ತೆ. ಹರೀಶ್ ಪೂಂಜಾ ಎಷ್ಟು ಲಜ್ಜೆಗೆಟ್ಟು ವರ್ತಿಸಿದ್ದಾರೆ ಅಂದ್ರೆ, ಅಪರಾಧ ಮಾಡಿದವರನ್ನ ಪೊಲೀಸರು ಅರೆಸ್ಟ್ ಮಾಡಬಾರ್ದಂತೆ, ಅಕ್ರಮ ಗಣಿಗಾರಿಕೆ ಮಾಡಿದವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಬಾರ್ದಂತೆ, ಅಪರಾಧ ಮಾಡಿದವರನ್ನ ಬಂಧಿಸಿದ್ರೆ ಅವರನ್ನ ರಿಲೀಸ್ ಮಾಡಿ ಅಂತ ಸ್ಟೇಷನ್ಗೆ ನುಗ್ಗಿ ಗೂಂಡಾಗಿರಿ ನಡೆಸಿದ್ದಾರೆ ಈ ನಾಚಿಗೆಟ್ಟ ಎಂ ಎಲ್ ಎ. ಬೆಳ್ತಂಗಡಿ ತಾಲೂಕಿನ ಮೇಲಂತಬೆಟ್ಟು ಎಂಬಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇತ್ತು. ಆ ಬಗ್ಗೆ ಬೆಳ್ತಂಗಡಿ ತಹಶೀಲ್ದಾರ್ ಅವರು ನೀಡಿದ ದೂರಿನಂತೆ ಬೆಳ್ತಂಗಡಿ ಪೊಲೀಸರು ಕಂದಾಯ ಇಲಾಖೆಯ ಅಧಿಕಾರಿಗಳ ಜೊತೆ ಕಳೆದ ಶನಿವಾರ ರೇಡ್ ಮಾಡಿದ್ರು. ಆವಾಗ ಅಕ್ರಮ ಗಣಿಗಾರಿಕೆ ನಡೆಸಿದ್ದು ಮತ್ತು ಅಕ್ರಮವಾಗಿ ಅಪಾಯಕಾರಿಯಾದ ಸ್ಫೋಟಕಗಳನ್ನ ಸಂಗ್ರಹಿಸಿಟ್ಟಿರುವುದು ಬೆಳಕಿಗೆ ಬಂದಿತ್ತು. ಅದರಂತೆ ಪೊಲೀಸರು ಕ್ರಮ ಕೈಗೊಂಡಿದ್ರು. ಅಕ್ರಮ ನಡೆಸ್ತಾ ಇದ್ದ ರೌಡಿ ಶೀಟರ್ ಶಶಿರಾಜ್ ಶೆಟ್ಟಿ ಮತ್ತು ಪ್ರಮೋದ್ ಉಜಿರೆ ಎಂಬವರ ವಿರುದ್ಧ ಕೇಸ್ ದಾಖಲಿಸಿದ್ರು. ಈ ರೌಡಿ ಶೀಟರ್ ಶಶಿರಾಜ್ ಶೆಟ್ಟಿ BJP ಯ ಬೆಳ್ತಂಗಡಿ ಮಂಡಲದ ಯುವ ಮೋರ್ಚಾ ಅಧ್ಯಕ್ಷ.
ಆತನನ್ನ ಪೊಲೀಸರು ಬಂಧಿಸಿ ಠಾಣೆಗೆ ಕರೆತಂದಿದ್ರು. ಇನ್ನೊಬ್ಬ ಆರೋಪಿ ಪ್ರಮೋದ್ ಉಜಿರೆ ಎಸ್ಕೇಪ್ ಆಗಿದ್ದ. ಇವರ ವಿರುದ್ಧ ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರ ಸ್ಫೋಟಕ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ಎಂಟರ ಸ್ಫೋಟಕ ಸಾಮಗ್ರಿ ಕಾಯ್ದೆಯಡಿ ಎಫ್ಐಆರ್ ದಾಖಲಾಗಿತ್ತು. ಇದು ಜಾಮೀನು ರಹಿತ ಕೇಸ್. ಆದ್ರೆ ಶಾಸಕ ಪೂಂಜಾ ಅವರು ರಾತ್ರೋರಾತ್ರಿ ಅಕ್ರಮ ಕೂಟವನ್ನ ಕಟ್ಟಿಕೊಂಡು ಬಂದು ಸ್ಟೇಷನ್ಗೆ ನುಗ್ಗಿ ಶಶಿರಾಜ್ ಶೆಟ್ಟಿಯನ್ನ ರಿಲೀಸ್ ಮಾಡುವಂತೆ ಪೊಲೀಸರಿಗೆ ಧಮಕಿ ಹಾಕಿದ್ದಾರೆ, ಬೆದರಿಕೆಯೊಡ್ಡಿದ್ದಾರೆ, ಅವಾಚ್ಯವಾಗಿ ಬೈದಿದ್ದಾರೆ. ಸ್ಟೇಷನ್ನಲ್ಲಿ ಕೂತು ಧರಣಿ ಬೇರೆ ಮಾಡಿದ್ದಾರೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆ. ಅದನ್ನ ವಿಡಿಯೋ ಮಾಡಿಸಿ ಬಿಲ್ಡಪ್ ಬೇರೆ ತಗೊಂಡಿದ್ದಾರೆ. ಅಲ್ರಿ ಮಿಸ್ಟರ್ ಪೂಂಜಾ, ಒಬ್ಬ ರೌಡಿ ಶೀಟರ್ ಅಕ್ರಮ ಕಲ್ಲು ಕೋರೆ ನಡೆಸಿ ಈ ಭೂಮಿಗೆ ಮತ್ತು ಸರ್ಕಾರದ ಬೊಕ್ಕಸಕ್ಕೆ ಮೋಸ ಮಾಡ್ತಾ ಇದ್ರೆ ಪೊಲೀಸರು ಕೇಸ್ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳದೆ ಇನ್ನೇನು ಮಾಡ್ಬೇಕಿತ್ರಿ? ಆತನಿಗೆ ಹೂವಿನ ಹಾರ ಹಾಕಿ ಆರತಿ ಎತ್ತಿ ಸಿಹಿ ತಿನ್ನಿಸ್ಬೇಕಿತ್ತ? ಹೇಳ್ರಿ ಮಿಸ್ಟರ್ ಪೂಂಜಾ, ಅವನಿಗೆ ಹಾರ ಹಾಕ್ಬೇಕಿತ್ತ ಹೇಳಿ? ಒಬ್ಬ ರೌಡಿ ಶೀಟರ್ ಏನೇ ಅಕ್ರಮ ಮಾಡಿದ್ರೂ ಆತ BJP ಯುವ ಮೋರ್ಚಾ ನಾಯಕ ಎಂಬ ಕಾರಣಕ್ಕೆ ಪೊಲೀಸರು ಬಿಟ್ಟು ಬಿಡ್ಬೇಕಾ? ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬಾರ್ದ? ಇದ್ಯಾವುದು ನಿಮ್ಮ ಕಾಡಿನ ಕಾನೂನು? ಪೂಂಜಾ ಅವರೇ, ನೀವು ಯಾರ ಪರವಾಗಿ ಸ್ಟೇಷನ್ಗೆ ನುಗ್ಗಿ ಬೆದರಿಕೆ ಹಾಕಿದ್ದೀರಿ ಅನ್ನೋದರ ಅರಿವಿದೆಯಾ? ಅವನೇನು ಸಮಾಜ ಸೇವಕನಲ್ಲ, ಸಮಾಜ ಸುಧಾರಕನೂ ಅಲ್ಲ, ಗಾಂಧಿವಾದಿಯೂ ಅಲ್ಲ, ಹೋರಾಟಗಾರನೂ ಅಲ್ಲ. ಅವನೊಬ್ಬ ಅಕ್ರಮ ದಂಧೆಕೋರ, ರೌಡಿ ಶೀಟರ್ ಬೇರೆ, ದೊಡ್ಡ ಕೋಮುವಾದಿ ಕೂಡ. ಆತನ ಪರವಾಗಿ ನೀವು ಸ್ಟೇಷನ್ಗೆ ನುಗ್ಗಿ ಪೊಲೀಸರಿಗೆ ಧಮಕಿ ಹಾಕ್ತೀರಿ ಅಂದ್ರೆ ಆತನ ಅಕ್ರಮದಲ್ಲಿ ನಿಮ್ಗೂ ಪಾಲಿದೆ ಅಂತ ಆಯ್ತಲ್ಲ. ಆ ಅಕ್ರಮ ನಡೆಸಲು ನೀವೇ ಅವಕಾಶ ಮಾಡಿಕೊಟ್ಟಿರ್ಬೋದು ಅಂತ ನಾವು ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತೇವೆ. ಒಬ್ಬ ಶಾಸಕ ಅಪರಾಧಗಳನ್ನ ತಡೆಯುವ ಕೆಲಸ ಮಾಡಬೇಕೇ ಹೊರತು ಅಪರಾಧಗಳ ಮೇಲೆ ಅಪರಾಧಗಳನ್ನ ಮಾಡೋದಲ್ಲ. ಆದ್ರೆ ಬೆಳ್ತಂಗಡಿ BJP ಶಾಸಕ ಪೂಂಜಾ ತಪ್ಪು ತಪ್ಪು ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಒಬ್ಬ ಅಪರಾಧ ಮಾಡಿದವನ ಬಿಡುಗಡೆಗೆ ಒತ್ತಾಯಿಸಿ ಶಾಸಕರಾದ ಹರೀಶ್ ಪೂಂಜಾ ಅವರು ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿದ್ದಾರೆ. ಅಕ್ರಮ ಕೂಟ ಕಟ್ಟಿಕೊಂಡು ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಪೊಲೀಸರನ್ನ ಅವಾಚ್ಯವಾಗಿ ನಿಂದಿಸಿದ್ದಾರೆ. ಅಪರಾಧ ಮಾಡಿದವರ ಪರವಹಿಸಿ ಮಾತನಾಡಿದ್ದಾರೆ. ಶಾಸಕ ಪೂಂಜಾ ಅವರು ಕೂಡ ಇಲ್ಲಿ ಅಪರಾಧವನ್ನೇ ಮಾಡಿದ್ದಾರೆ. ಶಾಸಕ ಹರೀಶ್ ಪೂಂಜಾ ಹೇಗಂದ್ರೆ, ಬೆಳ್ತಂಗಡಿ ತಾಲೂಕಿನಲ್ಲಿ ಅಕ್ರಮ ಗಣಿಗಾರಿಕೆ, ಅಕ್ರಮ ಮರಳುಗಾರಿಕೆ ಮಾಡಲು ತನ್ನ ಹಿಂಬಾಲಕರಿಗೆ ಅವಕಾಶ ಮಾಡಿಕೊಡ್ತಾರೆ. ಅದನ್ನ ಅಧಿಕಾರಿಗಳು ತಡೆದ್ರೆ ಅಧಿಕಾರಿಗಳ ಮೇಲೆ ದರ್ಪ ತೋರಿಸ್ತಾರೆ. ಠಾಣೆಯನ್ನು ನಿಮ್ಮ ಅಪ್ಪನದ ಅಂತ ಕೇಳ್ತಾರೆ. ನಮ್ಮ ಸರ್ಕಾರ ಬರುತ್ತಲ್ಲ, ಆವಾಗ ನಿಮ್ಮನ್ನ ನೋಡ್ತೇವೆ ಅಂತ ಬೆದರಿಕೆಯು ಹಾಕಿದ್ದಾರೆ. ಈ ಪೂಂಜಾ ಅವರ ಸರ್ಕಾರ ಯಾವಾಗ ಬರುತ್ತೋ ಗೊತ್ತಿಲ್ಲ. ಆದರೆ ಈಗ ರಾಜ್ಯದಲ್ಲಿ Congress ಸರ್ಕಾರ ಇದೆ. ಈ ಸರ್ಕಾರಕ್ಕೆ ಬೆನ್ನು ಮೂಳೆ ಅನ್ನೋದು ಇದ್ರೆ ಪೊಲೀಸ್ ಠಾಣೆಯಲ್ಲಿ ಗೂಂಡಾಗಿರಿ ನಡೆಸಿರುವ ಶಾಸಕ ಹರೀಶ್ ಪೂಂಜಾ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಈಗ ಪೂಂಜಾ ವಿರುದ್ಧ ಕೇಸ್ ದಾಖಲಾಗಿದೆ. ಆದರೆ ಅಷ್ಟು ಮಾಡಿ ಕೈ ತೊಳೆದುಕೊಂಡ್ರೆ ಸಾಕಾಗಲ್ಲ. ಅಕ್ರಮಗಳನ್ನ ಬೆಂಬಲಿಸಿ ಅಪರಾಧ ಮಾಡಿದವರ ಪರ ವಹಿಸಿ ಪೊಲೀಸರಿಗೆ ಬೆದರಿಕೆ ಹಾಕಿರುವ ಹರೀಶ್ ಪೂಂಜಾ ಅವರನ್ನ ಮಟ್ಟ ಹಾಕಬೇಕಂದ್ರೆ ಅವರ ಮೇಲೆ ಇನ್ನಷ್ಟು ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಅವರನ್ನ ಬಂಧಿಸಿ ಜೈಲಿಗೆ ಅಟ್ಟಬೇಕು. ಅಧಿಕಾರದ ಬಲದಲ್ಲಿ ಗೂಂಡಾಗಿರಿ ನಡೆಸಿ ಸರ್ಕಾರದ ಅಧಿಕಾರಿಗಳನ್ನ ಬೆದರಿಸುವ ಇಂತಹ ಶಾಸಕ ಮತ್ತು ಅವರ ಬೆಂಬಲಿಗರಿಗೆ ಸರ್ಕಾರ ಬಿಸಿ ಮುಟ್ಟಿಸಬೇಕು. ದಕ್ಷಿಣ ಕನ್ನಡದ ಉಸ್ತುವಾರಿ ಮಂತ್ರಿ ದಿನೇಶ್ ಗುಂಡೂರಾವ್ ಬಳಿ ನಮ್ಮದೊಂದು ಮನವಿ ಇದೆ. ನೀವು ಟ್ವೀಟ್ ಮಾಡಿದರೆ ಸಾಕಾಗಲ್ಲ. ಹರೀಶ್ ಪೂಂಜಾ ಅವರ ವರ್ತನೆ ಗೂಂಡಾಗಿರಿ ವರ್ತನೆ ಅಂತ ನೀವು ಟ್ವೀಟ್ ಮಾಡಿ ನಮಗೆ ಹೇಳಿಕೊಡ್ಬೇಕಾಗಿಲ್ಲ. ಅದು ಗೂಂಡಾ ವರ್ತನೆ ಅಂತ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ನೀವು ಮಾಡಬೇಕಾಗಿರೋದು ಟ್ವೀಟ್ ಅಲ್ಲ, ಪೂಂಜಾ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅವರನ್ನ ಬಂಧಿಸಿ ಜೈಲಿಗಟ್ಟಲು ಪೊಲೀಸರಿಗೆ ಹೇಳಿ. ಅದು ಬಿಟ್ಟು ಟ್ವೀಟ್ ಮಾಡಿದರೆ ಏನು ಪ್ರಯೋಜನ ಇಲ್ಲ. ಕೆಲ ಸಮಯದ ಹಿಂದೆ ಮಂಗಳೂರಿನ ಜೆರೋಸಾ ಶಾಲೆಯಲ್ಲೂ ಕೂಡ ಒಬ್ಬ BJP ಶಾಸಕ ಹೀಗೆ ಗೂಂಡಾಗಿರಿ ಮಾಡಿದ್ದ. ಆದರೆ ಆವಾಗ ನೀವು ಕಠಿಣ ಕ್ರಮ ತೆಗೆದುಕೊಂಡಿರಲಿಲ್ಲ. ಅದೇ ಕಾರಣಕ್ಕೆ BJP ಶಾಸಕರು ಮತ್ತು ಅವರ ಹಿಂಬಾಲಕರು ಮತ್ತೆ ಮತ್ತೆ ಗೂಂಡಾಗಿರಿ ತೋರಿಸ್ತಾನೆ ಇದ್ದಾರೆ. ಈಗಲಾದರೂ ಪೂಂಜಾ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಂಡು ಈ ಸರ್ಕಾರಕ್ಕೆ ಬೆನ್ನು ಮೂಳೆ ಇದೆ ಅಂತ ತೋರಿಸ್ಕೊಡಿ. ಇಲ್ಲಾಂದ್ರೆ ಸರ್ಕಾರಕ್ಕೆ ಬೆನ್ನು ಮೂಳೆ ಇಲ್ಲ ಅಂತ ನಾವು ತಿಳಿದುಕೊಳ್ಬೇಕಾಗತ್ತೆ. ದಕ್ಷಿಣ Kannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಈ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ನಿಮ್ಮ ಪೊಲೀಸ್ ಠಾಣೆಗೆ ನುಗ್ಗಿ ಈ ಥರ ಗೂಂಡಾಗಿರಿ ಮಾಡಿದ್ರು ನೀವು ಸುಮ್ಮನೆ ಕೈಕಟ್ಟಿ ನೋಡ್ತೀರಿ ಅಂದ್ರೆ ನಿಮ್ಮ ಮೇಲೂ ನಮಗೆ ಸಂಶಯ ಬರುತ್ತೆ. ನೀವೇನು ಪೊಲೀಸ್ ಠಾಣೆಗಳನ್ನ BJP ಗೆ ಅಡ ಇಟ್ಟಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ದಕ್ಷಿಣ ಕನ್ನಡದ ಅಲ್ಪಸಂಖ್ಯಾತ ಸಮುದಾಯದವರು ಸ್ಟೇಷನ್ ಮುಂದೆ ಒಂದು ಪ್ರತಿಭಟನೆ ಮಾಡಿದ್ರು ತಲೆಯಲ್ಲಿ ರಕ್ತ ಸುರಿಯುವ ಹಾಗೆ ಲಾಠಿಯಲ್ಲಿ ಹೊಡಿತೀರಿ. ಅದೇ BJP ಯವರು ಸ್ಟೇಷನ್ಗೆ ನುಗ್ಗಿ ಗೂಂಡಾಗಿರಿ ಮಾಡಿದ್ರು ನೀವು ಯಾಕೆ ಸುಮ್ಮನೆ ಶರಣಾಗ್ತೀರಿ? ನೀವು ಶರಣಾಗಿಲ್ಲ ಅಂದ್ರೆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಂಡು ತೋರಿಸಿ.